Neenade Naa ಧಾರಾವಾಹಿಯು ಏಕಾಏಕಿ ನಿಂತಿದೆ. ಈ ಹಿಂದೆ ಈ ಧಾರಾವಾಹಿಯ ಸೀಸನ್ 1 ಶುರುವಾಗಿತ್ತು. ಆಮೇಲೆ ಸೀಸನ್ 2 ಅಂತ ವಿಕ್ರಮ್ ವೇದ ಜೊತೆಗೆ ಹೊಸ ಕಥೆ ಶುರುವಾಗಿತ್ತು. ಈಗ ಈ ಸೀಸನ್ ಕೂಡ ಮುಕ್ತಾಯವಾಗಿದೆ. ಚಿಕ್ಕ ವಯಸ್ಸಿನಲ್ಲೇ ಬಿಟ್ಟು ಹೋದ ತಾಯಿ ಈಗ ಮತ್ತೆ ವಿಕ್ರಮ್ ಮನೆಗೆ ಬಂದರೂ ಕೂಡ ಅವನು ಇನ್ನೂ ಅವಳನ್ನ ಕ್ಷಮಿಸಿಲ್ಲ. ಇನ್ನೊಂದು ಕಡೆ ಕುಡಿದು ಮತ್ತಿನಲ್ಲಿ ವೇದಾಗೆ ವಿಕ್ರಮ್ ತಾಳಿ ಕಟ್ಟಿದ್ದಾನೆ. ಅವಳು ಅವನನ್ನ ಕ್ಷಮಿಸಿದರೂ ಕೂಡ ಇನ್ನೂ ವಿಕ್ರಮ್ಗೆ I love you ಹೇಳಿಲ್ಲ. ಮನಸ್ಸಾಕ್ಷಿಯಿಂದ ಗಂಡ ಅಂತ ಒಪ್ಪಿಕೊಂಡಿಲ್ಲ. ತನ್ನ ಗಂಡ ರೌಡಿಸಂ ಬಿಟ್ಟು ಒಳ್ಳೆಯ ವ್ಯಕ್ತಿಯಾಗಬೇಕು ಅಂತ ವೇದ ಬಯಸಿದ್ದಳು. ಸದ್ಯಕ್ಕೆ ಅವನು ರೌಡಿಸಂ ಬಿಟ್ಟಿದ್ದಾನೆ. ಇನ್ನು ವಿಕ್ರಮ್ ತಂದೆ, ಅಣ್ಣ, ಅಜ್ಜ ಎಲ್ಲರೂ ರೌಡಿಗಳೇ. ಅವರನ್ನ ಕೂಡ ರೌಡಿಸಂನಿಂದ ಹೊರಗಡೆ ತರಬೇಕು ಅಂತ ವೇದ ಕನಸು ಕಂಡಿದ್ದಳು. ಅದು ಕೂಡ ನೆರವೇರಿಲ್ಲ. ಇನ್ನು ವಿಕ್ರಮ್ ತಂದೆಗೆ ಅವನ ತಾಯಿಯನ್ನ ಕಂಡ್ರೆ ಆಗೋದಿಲ್ಲ. ಇವರಿಬ್ಬರು ಒಂದಾಗಿಲ್ಲ. ವಿಕ್ರಮ್ ಅತ್ತಿಗೆ ಗುಲಾಬಿಗೆ ಈ ಮನೆ ಒಡೆಯುವ ಆಸೆ ಇತ್ತು, ಅದು ಕೂಡ ನೆರವೇರಿಲ್ಲ. ಒಟ್ನಲ್ಲಿ ಇಷ್ಟೆಲ್ಲ ಪ್ರಶ್ನೆಗಳು ಇದ್ದು ಇವುಗಳಿಗೆ ಉತ್ತರ ಸಿಗದೆ ಧಾರಾವಾಹಿಯನ್ನ ಅಂತ್ಯ ಮಾಡಲಾಗಿದೆ. TRP ಕಡಿಮೆ ಆಗಿದ್ದಕ್ಕೋ ಅಥವಾ ಬೇರೆ ಕಾರಣಗಳಿಂದಲೋ ಏನೋ ಈ ಧಾರಾವಾಹಿಯನ್ನ ಅಂತ್ಯ ಮಾಡಲಾಗಿದೆ ಎನ್ನಲಾಗಿದೆ. ಈ ಬಗ್ಗೆ ಧಾರಾವಾಹಿ ತಂಡ ಅಧಿಕೃತ ಸ್ಪಷ್ಟನೆ ನೀಡಬೇಕಿದೆ. ವಿಕ್ರಮ್ ಪಾತ್ರದಲ್ಲಿ ದಿಲೀಪ್ ಶೆಟ್ಟಿ, ವೇದಾ ಪಾತ್ರದಲ್ಲಿ ಖುಷಿ ಶಿವು, ಸ್ಪಂದನ ಮುಂತಾದವರು ಈ ಧಾರಾವಾಹಿಯಲ್ಲಿ ನಟಿಸಿದರು. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.